ಇಂದು ರಾಮನಗರ ಜಿಲ್ಲೆ ಐಜೂರು ವೃತ್ತದ ಬಳಿ ಹಿರಿಯ ಕನ್ನಡಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಅವರು ಪ್ರತಿಭಟನೆ ನಡೆಸಿದರು. ಮಾರ್ಚ್ 22ಕ್ಕೆ ಅಖಂಡ ಕರ್ನಾಟಕ ಬಂದ್ ಮಾಡ್ತೇವೆ ಎಂದು ಹೇಳಿಕೆ ಕೊಟ್ಟರು. ಕಡ್ಲೆಪುರಿ ತಿನ್ನಲು ಬಂದ್ ಮಾಡ್ತಿಲ್ಲ, ಕನ್ನಡದ ಉಳಿವಿಗಾಗಿ ಬಂದ್ಗೆ ಕರೆ ಕೊಟ್ಟಿದ್ದೇವೆ. ರಾಜ್ಯದಲ್ಲಿ ಕನ್ನಡ ಉಳಿಯಲು ಎಂಇಎಸ್ ನಿಷೇಧ ಆಗಬೇಕು. ಪರಭಾಷಿಕರ ಅಕ್ರಮ ವಲಸೆ ತಪ್ಪಬೇಕು. ಕನ್ನಡಿಗರ ಶಕ್ತಿ ಪ್ರದರ್ಶನಕ್ಕಾಗಿ ಬಂದ್. ಉತ್ತರ ಕರ್ನಾಟಕವನ್ನು ಕಡೆಗಣಿಸಿರುವುದು ಮತ್ತು ಹೈದರಾಬಾದ್ ಕರ್ನಾಟಕವನ್ನು ಕಡೆಗಣಿಸುವುದು ಗಂಭೀರವಾದ ಪರಿಸ್ಥಿತಿ. ಹಲವು ಬೇಡಿಕೆಗಳನ್ನು ಈಡೇರಿಸುವುದಕ್ಕಾಗಿ ಬಂದ್. ಹಿಂದಿ ಭಾಷೆ ಬೇಡವೇ ಬೇಡ. ಕಾವೇರಿ ಬೆಳವಣಿಗೆಗೆ ಗಡಿನಾಡು ಬೆಳವಣಿಗೆಯಾಗಲು ಒತ್ತಾಯಿಸಿದರು. ಕರ್ನಾಟಕಕ್ಕೆ ಮಲತಾಯಿ ಧೋರಣೆಯಾಗುತ್ತಿದೆ, ಇದನ್ನು ತಡೆಯಲು ಬಂದ್. ಆದ್ದರಿಂದ ನಾವು ಮಾರ್ಚ್ 22ರಂದು ಅಖಂಡ ಕರ್ನಾಟಕ ಬಂದ್ಗೆ ಕರೆ ನೀಡಿದ್ದೇವೆ ಎಂದು ತಿಳಿಸಿದರು.
ಈ ನಾಡಿನ ಕನ್ನಡಿಗರ ಬೇಡಿಕೆಗಳಿಗಾಗಿ, ಎಂಇಎಸ್ ನಿಷೇಧಕ್ಕಾಗಿ 22ನೇ ತಾರೀಕು ಅಖಂಡ ಕರ್ನಾಟಕ ಬಂದ್. ಈ ಬಂದು ಇಡೀ ನಾಡಿಗೆ ಶಕ್ತಿ ಕೊಡ್ತಕ್ಕಂಥ ಬಂದ್, ಕನ್ನಡಿಗರಿಗೆ ಶಕ್ತಿ ಕೊಡ್ತಕ್ಕಂಥ ಬಂದ್, ಕನ್ನಡಿಗರ ಶಕ್ತಿ ಪ್ರದರ್ಶನಕ್ಕೆ ಬಂದ್. ಬರೀ ಒಂದು ಬೇಡಿಕೆ ಅಲ್ಲ, ಇಡೀ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕವನ್ನ ಸಂಪೂರ್ಣ ಕಡೆಗಾಣಿಸಿದ್ದಾರೆ. ಕರ್ನಾಟಕ ಏಕೀಕರಣ ಆದ ಮೇಲೆ ಉತ್ತರ ಕರ್ನಾಟಕ ಕಡೆಗಾಣಿಸಿದ್ದಾರೆ, ಹೈದರಾಬಾದ್ ಕರ್ನಾಟಕ ಕಡೆಗಾಣಿಸಿದ್ದಾರೆ. ಇದು ಬಹಳ ಗಂಭೀರವಾದಂತ ಪರಿಸ್ಥಿತಿ. ಇದಕ್ಕಾಗಿ 22ನೇ ತಾರೀಕು ಅಖಂಡ ಕರ್ನಾಟಕ ಬಂದ್. ಹಿಂದಿ ಬೇಡವೇ ಬೇಡ, ಪರಭಾಷೆಯವರು ಕರ್ನಾಟಕಕ್ಕೆ ವಲಸೆ ನಿಲ್ಲಬೇಕು, ಕನ್ನಡಿಗರಿಗೆ ಉದ್ಯೋಗ ಆಗಲೇಬೇಕು, ಕಾವೇರಿ ಬೆಳವಣಿಗೆ ಆಗಲೇಬೇಕು, ಗಡಿನಾಡು ಅಭಿವೃದ್ಧಿ ಆಗಲೇಬೇಕು, ಮೇಕೆದಾಟು ಆಗಲೇಬೇಕು. ಕೇಂದ್ರ ಸರ್ಕಾರ ಕರ್ನಾಟಕವನ್ನ ಮಲತಾಯಿ ಧೋರಣೆಯಲ್ಲಿ ನೋಡ್ತಾ ಇದ್ದಾರೆ. ನಮಗೆ ಹಣ ಕೊಡ್ಲಿಲ್ಲ, ರಾಷ್ಟ್ರೀಯ ಹೆದ್ದಾರಿಗಳಿಲ್ಲ, ನೀವು ಬಹಳ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಅನೇಕ ಇಡೀ ಕೇಂದ್ರ ಸರ್ಕಾರ ಕರ್ನಾಟಕವನ್ನ ಕಡೆಗಾಣಿಸಿದ್ದಾರೆ, ಮಲತಾಯಿ ಧೋರಣೆಯಲ್ಲಿ ನೋಡ್ತಾ ಇದ್ದಾರೆ. ಈ ಬಂದ್ ಕಡ್ಲೆಪುರಿ ತಿನ್ನಕಲ್ಲ, ಕನ್ನಡಿಗರಿಗಾಗಿ, ಕನ್ನಡಕ್ಕಾಗಿ, ಕನ್ನಡದ ಶಕ್ತಿಗಾಗಿ. ಇವತ್ತು ಯಾವ ಬ್ಯಾಂಕ್ಗಳಲ್ಲಿ ಕನ್ನಡ ಇದೆ? ಬ್ಯಾಂಕ್ಗಳು ಹಿಂದಿ, ರೈಲ್ವೆ ಹಿಂದಿ, ಹಿಂದಿಯನ್ನ ಏರ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಇವತ್ತು 22ನೇ ತಾರೀಕು ನಡೀತಕ್ಕಂಥ ಬಂದ್ ಎಂಇಎಸ್ ಮಹಾರಾಷ್ಟ್ರ ಏಕೀಕರಣ ಸಮಿತಿ ನಿಷೇಧ ಆಗಲೇಬೇಕು. ಮಹಾರಾಷ್ಟ್ರ ಏಕೀಕರಣ ಸಮಿತಿ ಕರ್ನಾಟಕದಲ್ಲಿ ಬೇಕಾಗಿಲ್ಲ. ಮಹಾರಾಷ್ಟ್ರ ಏಕೀಕರಣ ಸಮಿತಿ ಮಹಾರಾಷ್ಟ್ರಕ್ಕೆ ಹೋಗ್ಲಿ. ಮತ್ತು ಕರ್ನಾಟಕದಲ್ಲಿ ಶಿವಾಜಿ ಪ್ರತಿಮೆಗಳಿದೆ. ನಾವು ಮಹಾರಾಷ್ಟ್ರದಲ್ಲಿ ಒಂದು ಕನ್ನಡ ಮಹನೀಯರ ಪ್ರತಿಮೆ ಒಂದಿಲ್ಲ. ನಾವು ಒತ್ತಾಯ ಮಾಡ್ತಾ ಇದೀವಿ, ಇಡೀ ಮಹಾರಾಷ್ಟ್ರದಲ್ಲಿ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಹಾಕಿ, ಕಿತ್ತೂರು ಚೆನ್ನಮ್ಮನ ಪ್ರತಿಮೆ ಹಾಕಿ, ಬಸವಣ್ಣವ್ರ ಪ್ರತಿಮೆ ಹಾಕಿ, ಬೆಳವಾಡಿ ಮಲ್ಲಮ್ಮ ಈ ತರ ಹಾಕಿ.
ಒಂದು ನೀವು ಹಾಕಿಲ್ಲ. ಕರ್ನಾಟಕದಲ್ಲಿ ಶಿವಾಜಿ, ಕರ್ನಾಟಕದಲ್ಲಿ ಕನ್ನಡಿಗರ ಪರಿಸ್ಥಿತಿ ಕಣ್ಣೀರಿನ ಕತೆ. ಅದಕ್ಕಾಗಿ ಕರ್ನಾಟಕ ಬಂದ್ 22, ಕರ್ನಾಟಕ ಬಂದ್ 22. ಇದು ಏನಾಗಿದೆ ಅಂದ್ರೆ, ಕರ್ನಾಟಕ ಬಂದ್ ಅಂದ್ರೆ ಸಮುದ್ರ ಇದ್ದ ಸಮುದ್ರದಲ್ಲಿ ಸ್ವಲ್ಪ ಅಲೆಗಳು ವ್ಯತ್ಯಾಸ ಇರಬಹುದು. ಅವರೆಲ್ಲರೂ ಬೆಂಬಲ ಕೊಡಬೇಕು. ಯಾಕಂದ್ರೆ ಕೊಡೋದ್ರಿಂದ ಅವ್ರಿಗೂ ಗೌರವ ಬರುತ್ತೆ, ಶಕ್ತಿ ಬರುತ್ತೆ. ಇಡೀ ರಾಜ್ಯದ ಎಲ್ಲ ಕನ್ನಡಿಗರು ಒಂದೇ ವೇದಿಕೆ, ಒಂದೇ ಧ್ವನಿ, ಒಂದೇ ಕೈ ಎತ್ತುವ ಮೂಲಕ ಕರ್ನಾಟಕ ಬಂದ್ಗೆ ಬೆಂಬಲ ಕೊಡಬೇಕು. ಯಾರು ಏನೇ ಅಪಪ್ರಚಾರ ಮಾಡಿದ್ರು ಇದೇ ನಮ್ಮನೆ ಕೆಲಸ ಅಲ್ಲ, ಕನ್ನಡದ ಕೆಲಸ. ಹೆದರ್ಬೇಡಿ, ಬೆದರ್ಬೇಡಿ. 22 ಬಂದ್ ಸಂಪೂರ್ಣ ಆಗಲೇಬೇಕು. 22 ಬಂದ್ ಬಂದ್ ಬಂದ್.